ಸರ್, ಸಭೆಯಲ್ಲಿ ಏನ್ ಅಭಿಪ್ರಾಯ ವ್ಯಕ್ತ ಆಯ್ತು?
ಮೈತ್ರಿ ಬೇಕೋ ಬೇಡವೋ ಅಂತ.
ಮೈತ್ರಿ ಬೇಕು ಅಂತ ವ್ಯಕ್ತ ಆಯ್ತಾ, ಬೇಡವಾ ಅಂತ ವ್ಯಕ್ತ ಆಯ್ತಾ?
ಇದನ್ನ ನಾವು ಯಾರೂ ಕೂಡ ಮಾಧ್ಯಮದ ಮುಂದೆ ಕೂತು ಮಾತನಾಡ್ತಕ್ಕಂಥದ್ದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ನಮಗೆ ಒಂದೇ ಅಧಿಕಾರ ಇರ್ತಕ್ಕಂಥದ್ದು, ಪಕ್ಷದ ಚೌಕಟ್ಟಿನಲ್ಲಿ ಏನು ಚರ್ಚೆಗಳಾಗಿದೆ ಇವೆಲ್ಲವೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಗಮನಕ್ಕೆ, ಕುಮಾರಣ್ಣನ ಗಮನಕ್ಕೆ ತಗೊಂಡೋಗಿ ಇಡ್ತೇವೆ.
ಸರ್, ತಳಮಟ್ಟ
ಅಂತಿಮ ನಿರ್ಧಾರ ಅವ್ರು ತಗೊಂಡು.
ಸರ್, ಈಗ ತಳಮಟ್ಟ ಅಭಿಪ್ರಾಯ ಈಗ ತಳಮಟ್ಟ
ಅಭಿಪ್ರಾಯ ಹೇಳಿದ್ರೆ ಪಕ್ಷದ ಚೌಕಟ್ಟಿನ ಚರ್ಚೆ ವಿಚಾರನ ನೀವು ಹೊರಗಡೆ ಹಾಕಕ್ಕಾಯ್ತದೆ ಸಾರ್ವಜನಿಕವಾಗಿ?
ಸರಿ ಸರ್. ಸರ್, ಈಗ ಈ ತಳಮಟ್ಟದಲ್ಲಿ ಸರ್, ತಳಮಟ್ಟದಲ್ಲಿ ಹೊಂದಾಣಿಕೆ ಆಗದ್ದೇ ಆದ್ರೆ ಪಕ್ಷಕ್ಕೆ ಪಾಸಿಟಿವ್ ಅಂತ ನಿಮ್ಗೆ ಅನಿಸ್ತಿದ್ಯಾ ಹೇಗೆ ಸರ್?
ಇವು ಯಾವುದಕ್ಕೂ ಕೂಡ ನಾನು ಇವತ್ತು ಉತ್ತರ ಕೊಡೋದಿಲ್ಲ. ಪಾಸಿಟಿವಿಟಿ ನೀವು ನೋಡಿದ್ದೀರಿ, ರಾಜ್ಯದ ಜನತೆ ಕಳೆದ ಸಂಸತ್ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾರ್ಯಕರ್ತರು ಕೂಡ ಇವತ್ತು ದುರ್ಗದ ಇಲ್ಲ ಜಿಲ್ಲಾಧ್ಯಕ್ಷರಿದ್ದಾರೆ, ನಮ್ಮ ಹಿರಿಯೂರಿನ ಅಭ್ಯರ್ಥಿಗಳಾದಂಥ ರವೀಂದ್ರಪ್ಪನವರಿದ್ದಾರೆ, ನಮ್ಮ ಚಳ್ಳಕೆರೆ ರವೀಶ್ ಅವರಿದ್ದಾರೆ, ಎಲ್ಲರೂ ಇದ್ದಾರೆ.
ಅಲ್ಲ ಅಲ್ಲ
ಆಮೇಲೆ
ಸ್ಥಳೀಯ ಮಟ್ಟದಲ್ಲೂ ಅದು
ಅಲ್ಲ
ದಾವಣಗೆರೆ ನಮ್ಮ ಶಿವಶಂಕರಣ್ಣ
ಮುಂದುವರಿಯುತ್ತೆ ಸರ್.
ಸರ್ ಸರ್ ಅಲ್ಲ, ಮೈತ್ರಿ ಬಗ್ಗೆ ಯಾಕೆ ಡೌಟು ಅಂತ?
ಬಹಳ ಸೀನಿಯರ್ ಲೀಡರ್, ಅವರು ಕೂಡ ಇದ್ದಾರೆ.
ಮೈತ್ರಿ ಬಗ್ಗೆ ಯಾಕೆ ಡೌಟು ಅಂತ?
ಯಾರಿಗೆ ಗೊತ್ತು?
ಡೌಟ್ ಇದೆಯಾ ಸರ್?
ಅಲ್ಲ, ಡೌಟ್ ಪ್ರಶ್ನೆ ನೀವು ಕೇಳ್ತಿದ್ದೀರಿ, ನಮಗೆ ಸ್ಪಷ್ಟತೆ ಇದೆ.
ತಾವು ಅಲ್ಲ ಸರ್, ಅಲ್ಲ ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸಕಾರಾತ್ಮಕವಾಗಿದ್ದದ್ದೇ ಹೋದಾದರೆ ತಾವು ಹೇಳ್ಬೋದಲ್ಲ ಅಂತ.
ಸರ್, ಈಗ ನಾವು ಹೇಳ್ಬೋದಲ್ವಾ ಸರ್?
ಸ್ಪಷ್ಟಪಡಿಸ್ಬೋದಲ್ಲ ಅಂತ.
ನೋಡಿ, ಕೆಲವೊಂದಷ್ಟು ವಿಚಾರಗಳು, ಒಂದ್ ನಿಮಿಷ.
ಹಾಂ ಸರ್.
ಈಗ ರಾಜ್ಯಾಧ್ಯಕ್ಷರು ಅಂತ ಸ್ಥಾನ ಇರ್ತಕ್ಕಂಥದ್ದು ಯಾಕೆ?
ಸರ್, ಈಗ ನಡೀತಾ ಇದೆ, ಪ್ರೆಸ್ ಮೀಟ್ ನಡೀತಾ ಇದೆ ನಿಖಿಲ್ ಕುಮಾರಸ್ವಾಮಿ.
ಚರ್ಚೆಗಳು ಯಾವತ್ತೂ ಕೂಡ ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಯಾರು ಯಾವ ಚರ್ಚೆಗಳನ್ನ ಯಾವ ವಿಷಯಗಳನ್ನ ಹೊರಗಡೆ ಹಾಕ್ಬೇಕು ಅವರೇ ಹೇಳ್ತಕ್ಕಂಥದ್ದು ಸೂಕ್ತ.